ಇವತ್ತು ಗುರುವಾರ ಬಾದಾಮಿ ಅಮಾವಾಸ್ಯೆ. ಜಗನ್ಮಾತೆ ಶ್ರೀ ಕಾಳಿಕಾಂಬದೇವಿ ಚೌಡೇಶ್ವರಿ ದೇವಿ ಅಮ್ಮನವರ ಆಶೀರ್ವಾದ ಸರ್ವರಿಗೂ ಸಿಗಲಿ, ಒಳ್ಳೆಯದಾಗಲಿ. ಏನು ಈ ಬಾರಿ ನಡೆದಕ್ಕಂಥ ಚುನಾವಣೆಯಲ್ಲಿ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವರು ಭಾರಿ ಹೆಚ್ಚಿನ ಮತಗಳಿಂದ ಗೆದ್ದಿದ್ದಾರೆ. ಭಾಳ ಸಂತೋಷವಾದ ವಿಷಯನೇ ಇದು. ಮತ್ತು ಇವತ್ತು ದೇವಿಗೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಿಂದಲೂ ಪ್ರತಿ ಅಮಾವಾಸ್ಯೆಗೂ ಇದೇ ಥರ ದೇವಿಗೆ ಪೂಜೆ ನಡೆಯುತ್ತೆ. ಆದರೂ ಇವತ್ತಿನ ದಿವಸ ಸುಧಾಕರ್ ಅಣ್ಣವರು ಹೆಸರಿನ ಮೇಲೆ ಇವತ್ತು ಅಮ್ಮನವ್ರಿಗೆ ವಿಶೇಷವಾದ ಪೂಜೆ, ಹೋಮ, ಹವನಾದಿಗಳನ್ನು ತಾಯಿಗೆ ಅರ್ಪಿಸಿ ಪೂರ್ಣಾಹುತಿ ನೀಡಿ ಅವ್ರಿಗೆ ಆ ಜಗನ್ಮಾತೆ ಕಾಳಿಕಾಂಬದೇವಿ ಚೌಡೇಶ್ವರಿ ದೇವಿ ಆಶೀರ್ವಾದ ಸಿಗಲಿ, ಇನ್ನಷ್ಟು ಅವರು ಜನಸೇವೆ ಮಾಡೋಕ್ಕೆ, ಅಭಿವೃದ್ಧಿ ಮಾಡೋಕ್ಕೆ ಆ ತಾಯಿ ಶಕ್ತಿ ಕೊಡಲಿ, ಇನ್ನೂ ಅವ್ರಿಗೆ ಒಳ್ಳೆ ದೊಡ್ಡ ಸ್ಥಾನ ಸಿಗಲಿ ಅಂತ ಅಮ್ಮನವ್ರಿಗೆ ಇವತ್ತು ಪ್ರಾರ್ಥನೆ ಮಾಡಿದ್ದೀರಿ. ಅದು ಫಲಿಸುತ್ತೆ, ಒಳ್ಳೆಯದಾಗುತ್ತೆ. ಸರ್ವರನ್ನು ಆ ಅಮ್ಮ ಕಾಪಾಡ್ತಾಳೆ. ಸುಧಾಕರಣ್ಣವ್ರಿಗೆ ಇನ್ನೂ ದೊಡ್ಡ ಪದವಿ ಬರಬೇಕು ಅಂತಂದು ತಾಯಿನ ಆಶೀರ್ವಾದ ಪಡೆದಿದ್ದೀರಿ. ಆ ತಾಯಿ ಒಳ್ಳೇದು ಮಾಡ್ತಾಳೆ. ಈ ಜಗನ್ಮಾತೆಯಾದ ಈ ಅಮ್ಮ ಈ ಕಾಲದಲ್ಲೆಲ್ಲ ಸುಮಾರು ವರ್ಷಗಳಿಂದ ನಮ್ಮ ತಾತ ಮುತ್ತಾತ ಕಾಲ ಸುಮಾರು ಐದಾರು ತಲೆಗಳಿಂದ ಬಂದಿರತಕ್ಕಂಥ ದೇವಿ ಅಮ್ಮ ಕಾಳಿಕಾಂಬ ದೇವಿ ಚೌಡೇಶ್ವರಿ ದೇವಿ. ಆ ತಾಯಿಯನ್ನು ನಾವು ಅದೇ ಥರ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಇಲ್ಲಿ ಏನೇ ಒಂದು ನಾವು ಒಂದು ಏನೇ ಒಂದು ಕೆಲಸ ಮಾಡಬೇಕಂದ್ರು, ಏನೇ ಒಂದು ಪೂಜೆ ಮಾಡಬೇಕಂದ್ರು ಆ ಜಗನ್ಮಾತೆಯಾದ ಅಮ್ಮನವರು ಅಪ್ಪಣೆ ಇಲ್ದಿದ್ದು ನಾವೇನು ಮಾಡೋದಿಲ್ಲ. ಆ ತಾಯಿ ಏನು ಅಪ್ಪಣೆ ಕೊಡ್ತಾಳೋ ಆ ಥರ ನಾವು ಇಲ್ಲಿ ದೇವ್ರ ಸೇವೆ ಮಾಡ್ಕೊಂಡು ಹೋಗೋದು. ಭಕ್ತರಿಗೂ ಅಷ್ಟೇ, ಅಮ್ಮನು ನಾನಾ ಥರ ಸರ್ವ ಕಾಯಿಲೆಗಳು ವಾಸಿ ಮಾಡಿದ್ದಾಳೆ. ಅಮ್ಮ ಆಗುತ್ತೆ, ಒಳ್ಳೇದು ಮಾಡ್ತೀನಿ ಅಂತ ಅಪ್ಪಣೆ ಕೊಟ್ಟರೆ ಗ್ಯಾರಂಟಿ ಆಗುತ್ತೆ, ಆಗಲ್ಲ ಅಂದ್ರೆ ಆಗಲ್ಲ. ಆ ಥರ ಅಮ್ಮನ ಅಪ್ಪಣೆ ಮೇಲೆ ಪ್ರತಿಯೊಂದು ನಾವು ಮಾಡೋದು. ಸುಧಾಕರ್ ಅಣ್ಣವ್ರ ವಿಚಾರವಾಗೂ ಅಷ್ಟೇ, ತಾಯಿಯವ್ರನ್ನ ನಾವು ಅಪ್ಪಣೆ ಕೇಳಿ ಆ ತಾಯಿ ಆಶೀರ್ವಾದ ಕೊಟ್ಟಲು. ಆ ತಾಯಿ ಯಾವ ಥರ ಅಪ್ಪಣೆ ಕೊಟ್ಟಲು ಅದೇ ಥರ ಅವರು ಗೆದ್ದಿದ್ದಾರೆ. ಆ ತಾಯಿ ಆಶೀರ್ವಾದ ಅವ್ರಿಗೂ ಇದೆ, ಸರ್ವರಿಗೂ ಸಿಗಲಿ, ಒಳ್ಳೆಯದಾಗಲಿ.